ಎಲ್ಲ ಕಸಗಳಂತೇನಿವೆ, ಕಳೆಗಳಂತೇನಿವೆ, ಅವೆಲ್ಲವುಗಳನ್ನು ಒಣದ ಒಣಗಿದ ನಂತರ ಕೊಯ್ದು ಒಂದು ಬ್ಯಾರಲ್ನಲ್ಲಿ ಹಾಕಿ ಒಂದು ಹತ್ತು ದಿವಸ ಅದನ್ನು ಹಾಗೆ ಕಳಿಸಿ, ಆ ನಂತರ ಆ ನೀರನ್ನು ಭೂಮಿಗೆ ಬಿಡೋದ್ರಿಂದ ಡ್ರಿಪ್ನ ಜೊತೆ ಆಗಲಿ ಅಥವಾ ಸ್ಪ್ರೇ ಮಾಡೋದ್ರ ಜೊತೆ ಆಗಲಿ ಭೂಮಿಯಲ್ಲಿ ಜೀವಾಣುಗಳ ಸಂಖ್ಯೆ ಹೆಚ್ಚಾಗುತ್ತೆ ಒಂದು. ಎರಡನೆಯದು ಜೀವಾಮೃತಾದಿ. ಈಗ ಜಸ್ಟ್ ಲೈಕ್ ಈಗ ಒಂದು ನನ್ನ ಹತ್ರ ತಂದಿಟ್ರು, ಇದು ಗೋಕೃಪಾಮೃತ ಅಂತ. ಇದು ಯಾವುದರಿಂದ ತಯಾರಾಗಿದೆ ಅಂದರೆ ಹಸುವಿನ ಸಗಣಿ. ಹಸು ಕರು ಹಾಕಿದ ನಂತರ ಮೊದಲನೇ ಸಗಣಿ ಅಂತೇನಿರ್ತಲ್ಲ, ಅದು ಭೂಮಿಗೆ ಬೀಳೋಕ್ಕಿಂತ ಮುಂಚೆ ಮೇಲಿನ ಮೇಲೆ ಹಿಡ್ಕೊಂಡು ಯಾವುದೇ ವಸ್ತುವಿನಲ್ಲಿ ಸವಾತೀಯ ಮತ್ತು ಅವಾತೀಯ ಜೀವಾಣುಗಳಂತ ಎರಡು ಪ್ರಕಾರ, ಅದರಲ್ಲಿರುವಂಥ ಅವಾತೀಯ ಜೀವಾಣುಗಳನ್ನು ತಗೊಂಡು ಡೆವಲಪ್ ಮಾಡಿ ಈ ನೀರಿನಲ್ಲಿ ಹಾಕಿದ್ದಾರೆ. ಅವು ಎಲ್ಲಿಯವರೆಗೆ ತಮಗೆ ಕೆಲಸ ಸಿಗೋದಿಲ್ಲ ಅಲ್ಲಿಯವರೆಗೆ ಹಾಗೆ ಮಲ್ಕೊಂಡಿರ್ತವೆ. ಇದನ್ನು ಒಂದು ಬೇರೆ ಭೂಮಿಗೆ ಸೇರಿಸಿದ್ರಿ ಅಥವಾ ಕಸಕ್ಕೆ ಸೇರಿಸಿದ್ರಿ ಅಂದರೆ ತಕ್ಷಣ ಎಚ್ಚರಾಗಿ ಕೆಲಸ ಮಾಡಲಿಕ್ಕೆ ಆರಂಭ ಮಾಡ್ತವೆ. ಇದರಲ್ಲಿ ಸುಮಾರು ಒಂದು ಎಂಟುನೂರು ಪ್ರಕಾರದ ಬೇರೆ ಬೇರೆ ಜೀವಾಣುಗಳು ಈ ನೀರಿನಲ್ಲಿ ಇವೆ. ಇದನ್ನು ನಾವು ಒಂದು ಬ್ಯಾರಲ್ ನೀರಿಗೆ ಒಂದು ಲೀಟ್ರ್ ಇದು ಗೋಕೃಪಾಮೃತ ಹಾಕಿ, ಒಂದು ಲೀಟ್ರ್ ಮಜ್ಜಿಗೆ, ಒಂದು ಎರಡು ಕೆ ಜಿ, ಒಂದು ಲೀಟ್ರ್ ಅಥವಾ ಎರಡು ಲೀಟ್ರ್ ಮಜ್ಜಿಗೆ, ಒಂದು ಎರಡು ಕೆ ಜಿ ಬೆಲ್ಲ ಹಾಕಿ ಒಂದು ಐದಾರು ದಿವಸ ಸ್ವಲ್ಪ ತಿರುಗ್ತಾ ಇರೋದು. ಆ ನಂತರ ಇನ್ನೂರು ಲೀಟ್ರ್ ನೀರನ್ನು ನೀವು ಸ್ಪ್ರೇ ಮಾಡ್ಬೋದು ಭೂಮಿಗೆ ಅಥವಾ ಬೆಳೆಗಳಿಗೆ, ಯಾವುದೇ ಗಿಡಗಳಿಗೆ, ಅಥವಾ ಡ್ರಿಪ್ ಸಿಸ್ಟಮ್ ಇದ್ದರೆ ಅದರಲ್ಲಿ ಬಿಡ್ಬೋದು, ಹರಿ ನೀರು ಇದ್ದರೆ ಅದರ ಜೊತೆನೂ ಬಿಡ್ಬೋದು. ಇದರಿಂದ ಭೂಮಿಯಲ್ಲಿ ಜೀವಾಣುಗಳ ಸಂಖ್ಯೆ, ನೀವು ಟ್ರಾಲಿಗಟ್ಟಲೆ ಗೊಬ್ಬರ ಹಾಕ್ತಿರಲ್ಲ, ಅದಕ್ಕಿಂತಲೂ ಇದೊಂದು ಬಾಟಲ್ನಿಂದ ನೀವು ಒಂದು ಟ್ರಾಲಿಗಿಂತಲೂ ಹೆಚ್ಚು ಜೀವಾಣುಗಳನ್ನು ಭೂಮಿಯಲ್ಲಿ ಬಿಡುವಂಥ ಕೆಲಸ ಆಗುತ್ತೆ. ಇದು ಒಂದು. ಇದರಲ್ಲಿ ಎನ್ ಪಿ ಕೆ ನೈಟ್ರೋಜನ್ ಆಗಲಿ, ಪೊಟ್ಯಾಶ್ ಆಗಲಿ, ಫಾಸ್ಫರಸ್ ಆಗಲಿ, ಕರ್ವ್ ಆಗಲಿ, ಅವುಗಳ ಕೆಲಸ ಮಾಡುವಂಥ ಜೀವಾಣುಗಳು ಇದರಲ್ಲಿವೆ. ನೀವೊಂದು ವೇಳೆ ಭೂಮಿಗೆ ನೈಟ್ರೋಜನ್ ಕೊಡಬೇಕಾಗಿತ್ತು ಬೆಳೆಗಳಿಗೆ ಅಂದರೆ ಸಾಕಷ್ಟು ನೈಟ್ರೋಜನ್ ಇರುತ್ತೆ. ಕಾರ್ಬನ್ ಇರದೇ ಇರೋ ಕಾರಣಕ್ಕಾಗಿ ಈ ಹವೆಯಲ್ಲಿರುವಂಥ ನೈಟ್ರೋಜನ್ನನ್ನು ಭೂಮಿ ತಗೊಳ್ತಾ ಇಲ್ಲ. ಯಾಕೆ ತಗೊಳ್ತಾ ಇಲ್ಲ ಅಂದ್ರೆ ಕಾರ್ಬನ್ ಇಲ್ಲ ಅಲ್ಲಿ. ಸಾಯಿಲ್ ಕಾರ್ಬನ್ ಚೆನ್ನಾಗಿ ನಿರ್ಮಾಣ ಮಾಡಿದೀವಿ ಅಂತಂದರೆ ಈ ಹವೆಯಲ್ಲಿಯೂ ಸಹಿತ ನಾನು ಹೇಳಿದ್ನಲ್ಲ ಎಪ್ಪತ್ತೆರಡು ಪ್ರತಿಶತ ನೈಟ್ರೋಜನ್ ಇದೆ. ಒಂದು ಸಾರಿ ಹೀಗೆ ಒಂದು ಮಿಂಚು ಗುಡುಗು ಬಂದು ಹೋಯಿತು ಅಂತಂದರೆ ನೂರು ನೂರು ಕಿಲೋಮೀಟರ್ಗಳ ವ್ಯಾಪ್ತಿಯಲ್ಲಿ ಹದಿನೈದು ನೂರರಿಂದ ಇಪ್ಪತ್ತೈದು ನೂರು ಸೆಂಟಿಗ್ರೇಡ್ನಷ್ಟು ಉಷ್ಣತೆ ಕೆಳಗೆ ಯಾವಾಗ ಬೀಳುತ್ತೋ ಆವಾಗ ನೈಟ್ರೋಜನ್ ತಾನೇ ತಯಾರಾಗುತ್ತೆ. ಇಲ್ಲಿ ಈ ಗುಡುಗು ಸಿಡಿಲುಗಳು ವ್ಯರ್ಥ ಅಲ್ಲ, ಅವು ನೈಟ್ರೋಜನ್ ಕ್ರಿಯೇಟ್ ಮಾಡ್ತಾವೆ. ಅದನ್ನು ನಮ್ಮ ಭೂಮಿ ಸ್ವೀಕರಿಸ್ತಾ ಇಲ್ಲ, ಬೆಳೆಗಳು ಸ್ವೀಕರಿಸ್ತಾ ಇಲ್ಲ. ಯಾಕೆ ಅಂದರೆ ಬೆಳೆಗಳು ಯಾಕೆ ತಗೊಳ್ತಾ ಇಲ್ಲ ಅಂದರೆ ಬೆಳೆಗಳಿಗೆ ಬೇಕಾಗುವಂಥ ಅದನ್ನು ಪಡೆಯುವಂಥ ಶಕ್ತಿ ಇಲ್ಲ. ಆ ಶಕ್ತಿಯನ್ನು ನಿರ್ಮಾಣ ಮಾಡೋದಕ್ಕಾಗಿ ಭೂಮಿಗೆ ಇದನ್ನು ಹಾಕಬೇಕಾಗಿದೆ. ಕೆಲವು ದಿವಸ ನಾನು ಮೊದಲೇ ಹೇಳಿದ್ನೆಲ್ಲ ತಮಗೆ, ಮಣ್ಣನ್ನೇ ಸಶಕ್ತಗೊಳಿಸ್ಬೇಕು. ಭಾಳ ಜನ ಏನು ಕೇಳ್ತಾರೆ, ಈ ಹುಳ ಬರುತ್ತೆ, ಆ ಹುಳ ಬರುತ್ತೆ, ಇದಕ್ಕೇನು ಮಾಡೋಣ ಅದಕ್ಕೇನು ಮಾಡೋಣ ಅಂತ ಕೇಳ್ತಾರೆ. ಯಾಕೆ ಬರುತ್ತೆ? ಊರಲ್ಲಿ ಯಾವಾತ ಬಲಿಷ್ಠ ಇರ್ತಾನಲ್ಲ ದಷ್ಟಪುಷ್ಟವಾಗಿ, ಅವನ ಹತ್ರ ಯಾರೂ ಬರೋದಿಲ್ಲ. ಅಶಕ್ತ ವ್ಯಕ್ತಿ ಅಂತ ಏನಿರ್ತಾನಲ್ಲ, ಅವನು ಆರ್ಥಿಕವಾಗಿ ಇರಬಹುದು, ದೈಹಿಕವಾಗಿ ಇರಬಹುದು, ಸಾಮಾಜಿಕವಾಗಿ ಇರಬಹುದು. ಅಶಕ್ತರೇ ಅವರನ್ನು ತುಳಿಯುವಂಥವ್ರು ಭಾಳ ಜನ. ಸಶಕ್ತರ ಮೈ ಮೇಲೆ ಯಾರೂ ಬರೋದಿಲ್ಲ. ಹಾಗೆ ನಾವು ಭೂಮಿಯನ್ನು ಚೆನ್ನಾಗಿ ಮಾಡಿದೀವಿ ಅಂದರೆ ಬೆಳೆ ಚೆನ್ನಾಗಿ ಬರುತ್ತೆ. ಬೆಳೆಯಲ್ಲಿ ಪೌಷ್ಟಿಕಾಂಶಗಳು ಚೆನ್ನಾಗಿದ್ದು ಅಂದರೆ, ಬೆಳೆಯಲ್ಲಿ ಪ್ರೋಟೀನ್ಸ್ ಅಂಶ ಚೆನ್ನಾಗಿತ್ತು ಅಂದರೆ ಆ ಹುಳುಗಳಿಗೆ ಗೊತ್ತಾಗತ್ತೆ ಇದು ನಮಗೆ ಪಚನ ಆಗೋದಿಲ್ಲ ಅಂತ. ಹುಳುಗಳು ಎಷ್ಟು ಜಾಣ ಅಂದರೆ ತಮಗೆ ಪಚನ ಆಗದೇ ಇರೋದರ ಸಮೀಪ ಅವು ಹೋಗೋದಿಲ್ಲ. ತನಗೆ ಪಚನ ಆಗದೇ ಇದ್ರೂ ತಿಂದು ಅರಗಿಸ್ಕೊಳ್ಬೇಕು ಅಂತಕ್ಕಂಥ ಚಟ ಇದ್ದವ್ರು ಯಾರಾದರೂ ಇದ್ರೆ ಅವ ಮನುಷ್ಯನೊಬ್ಬನೇ. ಇದು ನಾನು ತಿನ್ನೋ ಪದಾರ್ಥ ಅಲ್ಲ ಅಂತ ಗೊತ್ತಿದ್ರೆ ಯಾವ ಪ್ರಾಣಿ ಪಕ್ಷಿಗಳು ಆ ಬೆಳೆಗೆ ಮುಖವನ್ನು ಸಹಿತ ಅದು ಮುಟ್ಸೋದಿಲ್ಲ. ಈಗ ತಂಬಾಕು ಇದೆ, ನಿಮ್ಮ ಹಸುಗಳನ್ನಾಗಲಿ ಎತ್ತುಗಳನ್ನಾಗಲಿ ಎಮ್ಮೆಗಳನ್ನಾಗಲಿ ಬಿಟ್ಬಿಡ್ರಿ, ತುಂಬ ಹಸಿರು ಹೊಲದಲ್ಲೇ ಬಿಟ್ಬಿಡ್ರಿ, ಒಟ್ಟು ತಿನ್ನೋದಿಲ್ಲ. ಯಾಕೆ ಅಂತ ಕೇಳಿದ್ ನಾನು. ಅವೊಂದು ಇದು ನಾವು ತಿನ್ನೋ ಪದಾರ್ಥ ಅಲ್ಲ. ಆದರೆ ಇಷ್ಟೇ ಮನುಷ್ಯನಿಗೆ ತಿಳಿತಾ ಇಲ್ವಲ್ಲ. ಒಂದು ಹಸುವಿಗೆ ತಿಳಿತೆ ಇದು ನಾವು ತಿನ್ನೋ ಪದಾರ್ಥ, ಎಮ್ಮೆ ಗೊತ್ತಾಗುತ್ತೆ ಇದು ನಾವು ತಿನ್ನೋ ಪದಾರ್ಥ, ಎಮ್ಮೆ ಬಾಯಿ ಹಾಕೋದಿಲ್ಲ ಅದಕ್ಕೆ. ಆದ್ರೆ ಮನುಷ್ಯ ತಿಂತಾನಲ್ಲ, ಇದು ದೊಡ್ಡ ದುರಂತ. ಹುಳುಗಳು ಸಹಿತ ಹೀಗೆ ತಮಗೆ ಪಚನ ಆಗದ್ದನ್ನು ತಿನ್ನೋದಿಲ್ಲ. ನಮ್ಮ ಬೆಳೆಗಳನ್ನು ಎಷ್ಟು ದಷ್ಟಪುಷ್ಟ ಮಾಡಬೇಕು ಅಂದರೆ, ನೀವು ಯಾವಾಗಲಾದರೂ ಹಳೆ ಕಾಲದವ್ರು ಗೊತ್ತಿದ್ರೆ ಈ ಬಂಡಿ ಗೊಬ್ಬರ ತೊಗೊಂಡು ಹೋಗ್ತಿದ್ರು, ಬಂಡಿಯಲ್ಲಿ ಗೊಬ್ಬರ ತೊಗೊಂಡು ಹೋಗ್ತಿದ್ರು, ಹೊಲದಲ್ಲಿ ಹಾಕ್ತಿದ್ರು. ಎಲ್ಲಿ ಬಂಡಿ ಗೊಬ್ಬರ ಸುರುತ್ತಿದ್ರು ಆ ಜಾಗೆಯಲ್ಲಿ ಮಾತ್ರ ಬೆಳೆ ತುಂಬ ಜೋರಾಗಿ ಬರ್ತಿತ್ತು. ಅದು ಇತರ ಬೆಳೆಗಳಿಗಿಂತಲೂ ಒಂದು ಫೀಟ್ ಒಂದೂವರೆ ಫೀಟ್ ಎತ್ತರ ಹೆಚ್ಚಿರ್ತಿತ್ತು, ಎಲೆಗಳು ಅಗಲಾಗಿರ್ತಿದ್ದು, ಕಪ್ಪಾಗಿರ್ತಿದ್ದು, ಹಸಿರು ಕಪ್ಪು. ಆ ಬೆಳೆಗೆ ಯಾವ ಹುಳುಗಳು ಅದರ ಸಮೀಪ ಬರೋದಿಲ್ಲ. ಒಟ್ಟು ನಮ್ಮ ಭೂಮಿಯನ್ನು ನಾವು ಈ ರೀತಿ ಸಶಕ್ತಗೊಳಿಸಿದರೆ, ಅವು ಅಡಿಕೆ ಮರಗಳಿರ್ಬೋದು, ತೆಂಗಿನ ಮರಗಳಿರ್ಬೋದು, ಮಾವಿನ ಮರಗಳಿರ್ಬೋದು, ಅಥವಾ ಗೋಡಂಬಿ ಇರ್ಬೋದು, ಇನ್ನು ಯಾವುದೇ ಮರಗಳಿರಲಿ, ಅವಕ್ಕೆ ಅದು ಬರುತ್ತೆ ಇದು ಬರುತ್ತೆ ಅಂತೀವಲ್ಲ, ಆ ಭೂಮಿಯಲ್ಲಿರುವಂಥ ಸಮಸ್ಯೆ ಅದು. ಆ ಭೂಮಿಯನ್ನೇ ನಾವು ಶ್ರೀಮಂತಗೊಳಿಸ್ಬಿಟ್ರೆ ಮೇಲೆ ಯಾವ ಹುಳುಗಳು ಕೆಲಸ. ಯಾಕಂದ್ರೆ ಇದರಲ್ಲಿ ಆ ಎಲೆಗಳನ್ನು ಅಗಲು ಮಾಡಲಿಕ್ಕೆ ಬೇಕಾಗುವಂಥ ಜೀವಾಣುಗಳು ಇದರಲ್ಲಿವೆ. ಆ ಎಲೆಗಳಿಗೆ ಹಸಿರು ಬಣ್ಣವನ್ನು ಕೆಲಸವನ್ನು ಮಾಡುವಂಥ ಜೀವಾಣುಗಳು ಇದರಲ್ಲಿವೆ. ಆ ಎಲೆಗಳಿಗೆ ಏನಾದರೂ ರೋಗ ಬಂದರೆ ತಕ್ಷಣ ಆ ರೋಗವನ್ನು ಎದುರಿಸಲಿಕ್ಕೆ ಬೇಕಾಗುವಂಥ ಸಾಮರ್ಥ್ಯವನ್ನು ನಿರ್ಮಾಣ ಮಾಡುವಂಥ ಕೆಲಸ. ಯಾಕಂದರೆ ಬೆಳೆಗೆ ಏನಾಗುತ್ತೆ, ಯಾವುದಾದ್ರೂ ರೋಗ ಬಂದರೆ ತಕ್ಷಣ ಅದರ ಸಂದೇಶ ಕೆಳಗಡೆ ಹೋಗುತ್ತೆ ಭೂಮಿಯಲ್ಲಿ. ಹೋದ ತಕ್ಷಣ ಆ ಅವಾತಿಯ ಜೀವಾಣುಗಳು ತಕ್ಷಣ ಎಚ್ಚೆತ್ಕೊಂಡು ಆ ರೋಗವನ್ನು ನಿವಾರಿಸಲಿಕ್ಕೆ ಬೇರೆ ತಮ್ಮ ಆ್ಯಕ್ಟಿವಿಟಿ ಸ್ಟಾರ್ಟ್ ಮಾಡ್ತಾವೆ. ಮಾಡಿದ ಕೂಡಲೇ ಅದು ಕಂಟ್ರೋಲ್ ಆಗಿಬಿಡುತ್ತೆ. ಹೀಗಾಗಿ ನಾವು ಮಣ್ಣನ್ನು ತಿದ್ದಬೇಕಾಗಿದೆ ಅಷ್ಟೇ. ಈ ಮಣ್ಣಿಗೆ ನಿಮ್ಮ ಮನೆಯಲ್ಲೇ ಏನಾದರೂ ಮಾಡಬೇಕು ಅಂತಿದ್ರೆ ನಿಮಗೆ ನಾನು ಹೇಳಿದ್ನಲ್ಲ, ಇದೊಂದು ಮಾಡ್ಬೋದು, ಜೀವಾಮೃತ ಮಾಡ್ಬೋದು. ಜೀವಾಮೃತ ಅಂದ್ರೆ ಒಂದು ಬ್ಯಾರಲ್ನಲ್ಲಿ ಸ್ವಲ್ಪ ನೀರು ಹಾಕಿ, ಒಂದಿಷ್ಟು ಸಗಣಿ ಹಾಕಿ, ಒಂದಿಷ್ಟು ಮಜ್ಜಿಗೆ, ಒಂದಿಷ್ಟು ಮೂತ್ರ, ಸಾಧ್ಯ ಇದ್ದರೆ ಕೊಳೆತ ಬಾಳೆಹಣ್ಣಿದ್ರೆ ಬಾಳೆಹಣ್ಣನ್ನು ಅದರಲ್ಲಿ ಹಾಕ್ಬೋದು. ನಾಲ್ಕೈದು ದಿವಸ ತಿರುವಿದ್ರೆ ಆರನೇ ದಿವಸ ಬಳಸ್ತೀವಿ, ನಿಮಗೆಲ್ಲರಿಗೂ ಗೊತ್ತಿದೆ. ಅದೂ ಸಹಿತ ಭೂಮಿಯನ್ನು ಶ್ರೀಮಂತಗೊಳಿಸುತ್ತೆ. ಇನ್ನು ಗ್ರೀನ್ ಮ್ಯಾನ್ಯೂರ್ಸ್ನಲ್ಲಿ ನಾಲ್ಕಾರು ಪ್ರಕಾರದ ಬೇರೆ ಬೇರೆ ಕಾಳುಗಳನ್ನು ತಗೊಂಡು ಹಾಕಿ ಹೂವಿಗೆ ಬಂದ ನಂತರ ಕಟಾವು ಮಾಡಿ ಭೂಮಿಗೆ ಹಾಕಿದರೆ ಭೂಮಿ ಸಮೃದ್ಧ ಆಗುತ್ತೆ. ಇನ್ನೊಂದು ಅಂದರೆ, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಹಸುಗಳು ನೈಸರ್ಗಿಕ ಮೃತ್ಯು ಬಂದ ನಂತರ ತೀರ್ಕೊಂಡು ಅಂದರೆ ಆ ಹಸುವನ್ನು ಸಾಧ್ಯವಿದ್ದರೆ ಒಂದು ಟ್ಯಾಂಕ್ ಕಟ್ಟಿ, ಒಂದು ಎಂಟು ಫೂಟ್ ಉದ್ದ, ಒಂದು ಐದು ಆರು ಫೂಟ್ ಅಗಲ, ಒಂದು ಐದು ಆರು ಫೀಟ್ ಎತ್ತರ, ಆ ಹಸುವನ್ನು ಅದರಲ್ಲಿಟ್ಟು ಅಷ್ಟೇ ತೂಕದ ಸಗಣಿಯನ್ನು, ಅಷ್ಟೇ ತೂಕದ ಗೋಮೂತ್ರವನ್ನು, ಅಷ್ಟೇ ತೂಕದ ಮಜ್ಜಿಗೆಯನ್ನು ಹಾಕಿ ಮುಚ್ಚಿಟ್ಬಿಡಿ. ಒಂದು ಆರು ತಿಂಗಳವರೆಗೆ ದುರ್ಗಂಧ ಬರ್ಲಿಕ್ಕೆ ಹತ್ತು ಅಂತಂದರೆ ಈ ಅಪಚನ ಆದಾಗ ತಿನ್ನುವಂಥ ಡೈಜಿನ್ ಟ್ಯಾಬ್ಲೆಟ್ಸ್ ಇವೆಲ್ಲ, ಅವುಗಳನ್ನು ಕುಟ್ಟಿ ಅದರಲ್ಲಿ ಹಾಕಿಬಿಟ್ರೆ, ಅಥವಾ ಈ ಗೋಕೃಪಾಮೃತ ಅಥವಾ ಜೀವಾಮೃತ ಅದರಲ್ಲಿ ಹಾಕಿಬಿಟ್ರೆ ವಾಸನೆ ಬರೋದು ನಿಂತು ಹೋಗಿಬಿಡುತ್ತೆ. ಅದು ಒಂದು ಆರು ತಿಂಗಳ ನಂತರ ಎಲುಬುಗಳು ಕರಗಿರ್ತವೆ, ಚರ್ಮ ಕರಗಿರುತ್ತೆ, ಎಲ್ಲ ಮಾಂಸ ಮತ್ತು ಕರುಳುಗಳೆಲ್ಲ ಕರಗಿ ಹೋಗಿರ್ತವೆ. ಕೇವಲ ಈ ಕುರುಗಳು, ಉಗುರುಗಳು ಮತ್ತು ಕೋಡುಗಳು ಮಾತ್ರ ಎರಡೇ ಉಳಿದಿರ್ತವೆ. ಆ ಗೊಬ್ಬರ ನೀವು ಇವತ್ತು ಮಾರ್ಕೆಟ್ನಲ್ಲಿ ಖರೀದಿ ಮಾಡಿದರೆ ಸಾವಿರ ರೂಪಾಯಿಗೆ ಲೀಟ್ರಿಗಿಂತಲೇ ಕಡಿಮೆ ಹಣದಲ್ಲಿ ಸಿಗೋದಿಲ್ಲ. ಅದು ತಮ್ಮ ಹೊಲಕ್ಕೆ ಎಷ್ಟು ಬೇಕಲ್ಲ, ಎಷ್ಟೋ ವರ್ಷ ಬಳಸ್ಬೋದು ಅದನ್ನ. ಅದರ ಸಾಮರ್ಥ್ಯ ಕಡಿಮೆ ಆಗುತ್ತೆ ಅನ್ನಿಸಿದಾಗ ಸ್ವಲ್ಪ ಬೆಲ್ಲ ಹಾಕಿಬಿಡೋದು ಅದರಲ್ಲಿ, ಅದು ಮತ್ತೆ ಮುಂದೆ ಹೋಗಿಬಿಡುತ್ತೆ. ಒಂದು ಕರು ಸತ್ತು ಅಂದ್ರೆ ಮನೆಯಲ್ಲಿ ಒಂದು ಬ್ಯಾರಲ್ನಲ್ಲಿಟ್ಟು ನೀವು ಆರು ತಿಂಗಳಿನಲ್ಲಿ ಇಂಥ ಗೊಬ್ಬರ ತಯಾರು ಮಾಡ್ಕೋಬಹುದು. ಅದ್ಭುತ, ಏನು ಖರ್ಚಿಲ್ಲ, ಅಷ್ಟೇ ಒಂದು ನೂರು ಇನ್ನೂರು ರೂಪಾಯಿ ಬೆಲ್ಲದ ಖರ್ಚೇ ಖರ್ಚು. ಅದನ್ನ ಬಿಟ್ಟರೆ ಮತ್ತೆ ಬೆಲ್ಲ ಮಜ್ಜಿಗೆ ಎರಡು ಬಿಟ್ಟರೆ ಏನಿದೆ, ಉಳಿದೆಲ್ಲ ಯಾರ ಹತ್ರ ಹಸುಗಳಿವೆ. ಆದರೆ ಹಸು ಮನೆಯಲ್ಲಿ ಇರಬೇಕಾದದ್ದು ಅವಶ್ಯಕ.